ನಮಸ್ಕಾರ ಇಲ್ಲಿಗೆ ಬಂದಕ್ಕೆ ತುಂಬ ತುಂಬ ಧನ್ಯವಾದಗಳು ಆಲ್ರೆಡಿ ಸರ್ ಎಲ್ಲ ಹೇಳ್ಬಿಟ್ಟಿದ್ದಾರೆ ಫಸ್ಟು ನನಗೆ ಈ ಮೂವಿಗೆ ಚಾನ್ಸ್ ಕೊಟ್ಟಿದ್ದಕ್ಕೆ ಡೈರೆಕ್ಟರ್ ಸರ್ಗೆ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಹಾಗೆ ಈ ಮೂವಿಗೆ ನನಗೆ ರೆಫರ್ ಮಾಡಿದ್ದು ನಾಗೇಂದ್ರ ಸರ್ ಅವರು ಸೊ ಅವ್ರಿಗೂ ಕೂಡ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಸೊ ಫಸ್ಟ್ ಡೈರೆಕ್ಟರ್ ಸರ್ ಫಸ್ಟು ನಾನು ಇದು ಕಾಸ್ಟ್ ಮಾಡೋಕ್ಕೆ ತುಂಬ ಹೆದ್ಕೊಂಡಿದ್ದೆ ಆಮೇಲೆ ವರ್ಕ್ ಮಾಡಿ ಒಂದು ಫೈವ್ ಡೇಸ್ ಆದಮೇಲೆ ಅವ್ರಿಗೆ ನಂಬಿಕೆ ಬಂತು ಓಕೆ ಅಂತ

ನನಗೆ ಅದು ಹೆಚ್ಚು ಭಯ ಆಗ್ಬಿಟ್ಟಿದೆ ಇವ್ರು ಏನ್ ಟ್ಯೂನ್ ಮಾಡಿದ್ರು ಸರ್ ಏನು ಬೇರೆ ನೋಡಿ ಸರ್ ಅನ್ನೋ ತರ ಆಗ್ಬಿಟ್ಟಿದೆ ನನಗೆ ಸೊ ಹಾಗೆ ನನಗೆ ಒಂದು ಸೋಲೋ ಸಾಂಗ್ ಕೊಟ್ಟಿದ್ದಾರೆ ಕೇಳೋದಕ್ಕೆ ಮಾತ್ರ ತುಂಬ ಚೆನ್ನಾಗಿದೆ ಲೈನ್ಸ್ ಅಷ್ಟು ಚೆನ್ನಾಗಿದೆ ಸೊ ಸಾಂಗ್ ಇದಾದ್ಮೇಲೆ ರೀ ರೆಕಾರ್ಡಿಂಗ್ ಆದ್ಮೇಲೆ ಇನ್ನೂ ಕೇಳಿಲ್ಲ ಬಟ್ ಬಿಫೋರ್ ಸಾಂಗ್ ಶೂಟ್ ಮಾಡಬೇಕಾದ್ರೆ ಕೇಳಿದ್ದೆ ನಮ್ಮದು ಪ್ರೊಡ್ಯೂಸರ್ ಸರ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನಗೆ ಲಾಸ್ಟ್ ಸ್ಕೆಡ್ಯೂಲಲ್ಲಿ ಅವ್ರು ಪರಿಚಯ ಮಾಡಿಕೊಟ್ರು ಅದುವರೆಗೂ ನಂಗೆ ಪರಿಚಯನೇ ಮಾಡಿಕೊಟ್ಟಿಲ್ಲ ಪ್ರೊಡ್ಯೂಸರ್ ಯಾರು ಅನ್ನೋದು ನಂಗೆ ಸರಿಯಾಗಿ ಗೊತ್ತಿರಲಿಲ್ಲ ನಾವು ಸಾಗರಲ್ಲಿ ಶೂಟಿಂಗ್ ಮಾಡಬೇಕಾದ್ರೆ ಏನೋ ಅವಾಗ ಕರೆದು ಇವರೇ ಪ್ರೊಡ್ಯೂಸರ್ ಅಂತ ಇಂಟ್ರೊಡ್ಯೂಸ್ ಮಾಡೋದು ಅದ್ರ ಕ್ಲೈಮ್ಯಾಕ್ಸ್ ಟೈಮ್ ಮಾಡಿ ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ನಮಗೆ ನೀವು ಮೂವಿಲಿ ಆ್ಯಕ್ಟ್ ಮಾಡಲಿಕ್ಕೆ ಚಾನ್ಸ್ ಕೊಡಿರಿ ಹಾಗೆ ನನ್ನ ಏನಂದರೆ ಈ ಮೂವಿಲಿ ಡೈರೆಕ್ಟರ್ ಸರ್ ಬೇಜಾನು ಓಡಿಸ್ಬಿಟ್ಟು ಇಡೀ ಮೂವಿಲಿ ಓಡಿಸ್ಬಿಟ್ಟಿದ್ದಾರೆ ಹಾಗೆ ರಿಯಲ್ ಆಗಿ ಕೂಡ ನನ್ನ ಸ್ಕಿನ್ ಇನ್ನೂ ಹಾಗೆ ಡ್ಯಾಮೇಜ್ ಆಗಿದೆ ಅದು ಹೋಗಲ್ಲ ಯಾವತ್ತೂ ಸೊ ಆ ಥರ ಮಾರ್ಕ್ ಉಳಿಯೋ ಥರ ನೆನ್ಪಿಟ್ಕೊಳ್ಳೋ ಥರ ಮಾಡಿದ್ದಾರೆ ಆ್ಯಂಡ್ ಈ ಸರ್ ಕೂಡ ಒಂದು ಸೀನಲ್ಲಿ ನಂದು ಕೂದಲೇ ಇಷ್ಟು ಸುಟ್ಟಾಗಿಬಿಟ್ಟಿದ್ದಾರೆ ಹೇಳ್ಬೇಕಂದ್ರೆ ಅದೆಲ್ಲ ಸೊ ಈ ಥರದ್ದು ತುಂಬ ಕಷ್ಟಪಟ್ಟು ಕಷ್ಟಪಟ್ಟು ಇಷ್ಟಪಟ್ಟು ಮೂವಿ ಮಾಡಿದ್ದೀನಿ ಅಹ್ ಅದು ಹಾವು ಕೂಡ ಪಕ್ಕದಲ್ಲಿ ಇದ್ರು ಹೇಳ್ಬೇಡಿ ಅವ್ರಿಗೆ ಹೇಳಿದ್ರೆ ಆಕ್ಟ್ ಮಾಡಲ್ಲ ಅಂತ ಹೇಳಿ ಮಿಡ್ ನೈಟ್ ಅಲ್ಲಿ ಹ್ಯಾಕ್ಟ್ ಮಾಡ್ಸಿದ್ದಾರೆ ಎಲ್ಲ ಮುಗ್ದಾದ್ಮೇಲೆ ಹೇಳ್ತಾ ಇದ್ದಾರೆ ಪಕ್ಕದಲ್ಲಿ ಹಾವಿತ್ತು ಅಂತ ಆಮೇಲೆ ಸ್ಮಶಾನದಲ್ಲಿ ಕೂಡ ಹನ್ನೆರಡು ಗಂಟೆ ರಾತ್ರಿ ಎರಡು ಗಂಟೆ ರಾತ್ರಿ ಹಾಲದ್ ಮರದ್ಮೇಲೆಲ್ಲ ಮೇಲೆಲ್ಲ ಎರಡೆರಡು ಅವರ್ ಕೂಸಿದ್ದಾರೆ ಕೆಳಗಡೆ ಇಳಿಯದ್ ಬಿಟ್ಟಿಲ್ಲ ಸೊ ಈ ತರ ಎಲ್ಲ ತುಂಬಾ ಅಂದ್ರೆ ತುಂಬಾ ಮಾಡ್ಸಿದ್ದಾರೆ ಆ ನೀರು ಒಳಗ ನೀರಿ ಏನ್ ಹೇಳ್ತಾರೆ ಹಳ್ಳ ಗುಂಡಿ ಒಳಗಡೆ ಕಾಲಿಟ್ರೆ ಅದ್ ಹೇಳ್ಕೊಳುತ್ತೆ ಅಂತ ಹೇಳ್ತಾರೆ ಅದ್ರೊಳಗಡೆ ರಿಯಲ್ ಆಗಿ ಓಡಿಸಿ ಓಡಿಸಿದಾರೆ ಸರ್ ನಾನು ಮಾಡಲ್ಲ ನೀವು ಫಸ್ಟ್ ಮಾಡಿ ತೋರ್ಸಿದ್ರೆ ಅವ್ರು ರೆಡಿ ಇಲ್ಲ ನೀವೇ ಮಾಡಿ ಅಂತ ಈ ತರ ಎಲ್ಲ ತುಂಬಾ ತುಂಬಾ ಫುಲ್ ಮೂವಿಲೇ ಆ ತರ ಮಾಡ್ತಿದ್ದಾರೆ ಆಮೇಲೆ ಫುಲ್ ಆಲ್ಮೋಸ್ಟ್ ನೈಟ್ ಶೂಟ್ ಅದನ್ನು ಕರೆಕ್ಟ್ ಆಗಿ ನವಂಬರ್ ಡಿಸೆಂಬರ್ ಟೈಮಲ್ಲಿ ಎಷ್ಟು ಚಳಿ ಇರ್ತಾ ಇತ್ತು ಅಂದ್ರೆ ಅದು ಬಟ್ಟೆ ಎಲ್ಲ ನಂದು ನೋಡಿರ್ತಾರೆ ಎಲ್ಲ ಕಿತ್ತೋಗಿರೋ ಬಿಟ್ಟು ಇವರೆಲ್ಲ ಫುಲ್ ಫುಲ್ ಹಾಕೊಂಡ್ಬಿಟ್ಟಿದ್ದಾರೆ ನನ್ಗೆಲ್ಲ ಕಿತ್ತೋಗಿರೋ ಓ ಫುಲ್ ಮೂವಿಲೆಲ್ಲ ಕಿತ್ತೋಗಿರೋ ಬೆಟ್ಟನೆ ಆ ಮಳೆಲಿ ಅದರೊಳಗೆ ಸ್ಪ್ರೇ ಮಾಡಿ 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 ಎಷ್ಟು ಚಳಿಲ್ ಕುತ್ಕೊಂಡಿದೆ ಅಷ್ಟು ಎಫೆಕ್ಟ್ ಹಾಕಿ ಈ ಮೂವಿಲಿ ನಾನು ಆಕ್ಟ್ ಮಾಡಿದೀನಿ ಖಂಡಿತ ನನಗೆ ಈ ಮೂವಿಲಿ ಇಷ್ಟು ವರ್ಷ ನಾನು ಮಾಡಿರೋ ಮೂವಿಲಿ ಇದೇ ಒಂದು ಬೆಸ್ಟ್ ಮೂವಿ ಅಂತ ಹೇಳ್ಬೋದು ಹಾಗೆ ನನಗೊಂದು ನನಗೊಂದು ನನ್ನನ್ನು ನಾನು ಪ್ರೂವ್ ಮಾಡ್ಕೊಳಕ್ಕೆ ಈ ಮೂವಿಲಿ ಅವಕಾಶ ಸಿಕ್ಕಿದೆ ಅಂತ ಅನ್ಕೊಂತೀನಿ ಹಾಗೆ ಏನು ಬೇಕು ಅದನ್ನ ನಾನು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದೀನಿ ಅನ್ನೋ ನಂಬಿಕೆ ಕೂಡ ನನಗಿದೆ ಅದನ್ನು ಡೈರೆಕ್ಟರ್ ಸರೇ ಹೇಳಬೇಕು ಹಾಗೆ ಆಡಿಯನ್ಸೇ ಹೇಳಬೇಕು ನಂದು ಮೂವಿ ರಿಲೀಸ್ ಆದಮೇಲೆ ಹೌದು ಅಂತ ಹಾಗೆ ನನ್ನ ಕೋ ಆರ್ಟಿಸ್ಟ್ ವಿಶ್ವ ಅವ್ರು ಆಗಿರ್ಬೋದು ಅಂಡ್ ತ್ರಿವೇಣಿ ಆಗಿರ್ಬೋದು ಆಲ್ಮೋಸ್ಟ್ ವಿಶ್ವ ಅವರು ಅಷ್ಟೇ ನನ್ನ ಜೊತೆ ಲಾಸ್ಟ್ ವರ್ಗು ಕ್ಯಾರಿ ಮಾಡ್ತಾರೆ ಅವರು ಕೂಡ ಒಳ್ಳೆ ಆಕ್ಟರ್ ಹ್ಮ್ ತುಂಬಾ ಜನ ಕಂಪ್ಲೇಂಟ್ ಹೇಳಿರೋದು ಏಕಂದ್ರೆ ನನ್ಗೆ ಅಷ್ಟು ಟಾರ್ಚ್ ಆ ಮೂವಿಲ್ ಅಷ್ಟು ಟಾರ್ಚರ್ ಇದೆ ಕಾಂಪ್ಲಿಮೆಂಟ್ಸ್ ಕಂಪ್ಲೇಂಟ್ ಹೇಳ್ತಾ ಇರೋದು ಅವ್ರದ್ದು ನಮ್ದು ಡಿಫ್ರೆಂಟ್ ಸ್ಟೋರಿ ಬರುತ್ತೆ ಅದು ಹೆಂಗೆ ಹೇಳೋದು ಅಂತ ಗೊತ್ತಿಲ್ಲ ಹಂಗೆಲ್ಲ ಹೇಳಕ್ ಆಗಲ್ಲ ಮೂವಿ ನೋಡಿ ಗೊತ್ತಾಗತ್ತೆ ಅವ್ರದ್ದು ಅಷ್ಟು ಬರೋಲ್ಲ ಇವರಿಬ್ರು ಕಾಂಬಿನೇಷನ್ ಸೊ ನಾ ಒಂದು ಒಳ್ಳೆ ಮೂವಿ ಅಂತ ಹೇಳ್ಬಿಟ್ಟು ದಯವಿಟ್ಟು ನಮ್ಮ ಮೂವಿನ ಸಪೋರ್ಟ್ ಮಾಡಿ ನಮ್ಮಂತ ಹೊಸ ಕಾಲವಿದ್ರೆ ನಾವು ಬೆಳೆಸಿ ಅಂತ ಕೇಳ್ಕೊತೀನಿ ನಿಮ್ಮ ಆಶೀರ್ವಾದ ನಿಮ್ಮ ಪ್ರೋತ್ಸಾಹ